ಮೊಘಲರ ಆಕ್ರಮಣದಲ್ಲಿ ಇಡೀ ಭಾರತ ದೇಶ ಸನಾತನ ಹಿಂದೂ ಧರ್ಮ ತತ್ತರಿಸಿ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಭಾರತದಲ್ಲಿ ಮತ್ತೊಮ್ಮೆ ಹಿಂದುತ್ವದ ಪುನರ್ ಪ್ರತಿಷ್ಠಾಪನೆ ಆಗಬೇಕು ಅಂತ ಸಂಕಲ್ಪ ಮಾಡಿದಂತ ಮಹಾರಾಣಾ ಪ್ರತಾಪರಂತ, ಛತ್ರಪತಿ ಶಿವಾಜಿ ಮಹಾರಾಜರಂತ ಇಡೀ ಸೇನಾ ಬಲವಾಗಿ ನಿಂತಿದ್ದಂಥದ್ದು ಇದೇ ಬಂಜಾರ ಸಮಾಜ ಈ ಧರ್ಮದ ಉಳಿವಿಗೋಸ್ಕರ. ಅಂದು ಮಹಾರಾಣಾ ಪ್ರತಾಪರ ಜೊತೆ ಸೇನಾ ಬಲವಾಗಿ ನಿಂತು ಇಡೀ ಮಹಾರಾಣಾ ಪ್ರತಾಪರ ಸೇನೆಯಾಗಿದ್ದಂತ ಇದೇ ಬಂಜಾರ ಸಮಾಜ ಇಡೀ ಹಲ್ದಿ ಘಾಟಿನಲ್ಲಿ, ಇಡೀ ಮೇವಾರದಲ್ಲಿ ಯುದ್ಧ ಮಾಡ್ತಿದ್ರು. ಆ ಯುದ್ಧದಲ್ಲಿ ಅನೇಕ ಯುದ್ಧಗಳನ್ನ ಸೋತಂತ ಸಂದರ್ಭದಲ್ಲಿ ಇಡೀ ರಾಜಸ್ಥಾನವನ್ನ, ಉತ್ತರ ಭಾರತವನ್ನ ಬಿಟ್ಟು ದಕ್ಷಿಣ ಭಾರತಕ್ಕೆ ವಲಸೆ ಬಂದು ದಕ್ಷಿಣ ಭಾರತದ ಕಾಡುಗಳಲ್ಲಿ ಅವಿತು ಕೂತ್ಕೊಂಡ್ರು ನಮ್ಮ ಪೂರ್ವಿಕರು. ಯಾಕೆ ಗೊತ್ತೇ? ಯುದ್ಧಗಳು ಸೋತಂತ ಸಂದರ್ಭದಲ್ಲಿ ನಮ್ಮ ಊರಿನಲ್ಲೇ ನಾವಿದ್ರೆ ಮೊಘಲರು ನಮ್ಮ ಊರುಗಳ ಮೇಲೆ ಆಕ್ರಮಣ ಮಾಡಿ ನಮ್ಮನ್ನ ಬಂಧಿಸಿಕೊಂಡು ಕರ್ಕೊಂಡೋಗಿ ಮತಾಂತರ ಮಾಡ್ತಾರೆ. ಯಾಕೆ ಮತಾಂತರ ಮಾಡ್ತಾರೆ? ನಿನ್ನ ಧರ್ಮಕ್ಕೋಸ್ಕರ ಹೋರಾಡಿರೋದಲ್ವಾ ನೀನು? ಈ